ರಾಜ್ಯದ ಹಿತಕ್ಕಾಗಿ ನಾವು ನೀವೆಲ್ಲರೂ ಕೂಡ ಹೋರಾಟ ಮಾಡಬೇಕು. ಮೊದಲಿನಿಂದಲೂ ಕೂಡ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾನೇ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ DK Shivakumar. ಬಜೆಟ್ನಲ್ಲಿ ನ್ಯಾಯ ಒದಗಿಸ್ತಾರೆ, ನ್ಯಾಯ ಸಿಗುತ್ತೆ ನಮಗೆ ಅಂತ ನಾವು ತಾಳ್ಮೆಯಿಂದ ಕಾಯ್ತಾ ಇದ್ವಿ. ಆದರೆ ಕೇಂದ್ರ ನಮಗೆ ಮಲತಾಯಿ ಧೋರಣೆ ಮಾಡಿದೆ. ಸಿಗಬೇಕಾದಂಥ ಯಾವುದೇ ಪಾಲನ್ನು ಕೂಡ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಕೆಲ ರಾಜ್ಯಗಳಿಗೆ ಹೆಚ್ಚಿನ ನೆರವು ಹೋಗ್ತಾ ಇದೆ, ಆದರೆ ನಮಗೆ ಬಂದಿಲ್ಲ. ನಾಡಿದ್ದು ನಮ್ಮ ದೆಹಲಿಯಲ್ಲಿ ನಮ್ಮ ಧ್ವನಿಯನ್ನು ಎತ್ತುತ್ತೇವೆ. ಪಕ್ಷ ಭೇದ ಮರೆತು ಎಲ್ಲ ಶಾಸಕರು ಪ್ರತಿಭಟನೆಗೆ ಬರಬೇಕು. ನಿಮ್ಮ ಧ್ವನಿಯನ್ನು ಎತ್ತಿ ರಾಜ್ಯದ ಜನರ ಋಣ ತೀರಿಸಬೇಕು ಅಂತ ಹೇಳಿ DK Shivakumar ಕರೆ ಕೊಟ್ಟಿದ್ದಾರೆ.
ನಮ್ಮ ರಾಜ್ಯದ ಜನತೆ ಏನು ನಮ್ಗೆ ಅವಕಾಶ ಕೊಟ್ಟಿದೆ, ಅವರಿಗೆ ನ್ಯಾಯವನ್ನ ಕೊಡುವಂಥದ್ದು, ಅವರ ಋಣವನ್ನ ತೀರಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಕರ್ನಾಟಕ ನಾವು ದೇಶದ ಒಂದು ಸಂವಿಧಾನ ವಿಧಿಸಿದಂತ ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ನಂಬಿಕೆ ಇರಿಸಿ ಕೇಂದ್ರ ಸರ್ಕಾರ ಜೊತೆ ಯಾವತ್ತೂ ಕೂಡ ಸಹಕಾರ ಸರ್ವನ್ವಯತೆಯಿಂದ ಸಮನ್ವತೆಯಿಂದ ನಡ್ಕೊಂಡು ನಾವೆಲ್ಲ ಬರ್ತಾ ಇದ್ದೀವಿ. ಆದರೆ ಕೇಂದ್ರ ಸರ್ಕಾರ ಕಳೆದ 7-8, 10 ವರ್ಷದಿಂದ ನಮಗೆ ಮಾಡ್ತಾರಂತ ಅನ್ಯಾಯ ಕೂಡ ನಾವು ಪ್ರತಿ ವರ್ಷ ಗಮನಿಸಿದ್ದೇವೆ. ನಾವು ಈ ವರ್ಷ ಬಜೆಟ್ನಲ್ಲಿ ನಮ್ಗೇನಾದ್ರು ಅನುಕೂಲ ಆಗ್ತದೆ, ನ್ಯಾಯ ಒದಗಿಸ್ಕೊಡ್ತಾರೆ ಅಂತೇಳಿ ನಾವು ಬಹಳ ತಾಳ್ಮೆಯಿಂದ ಕಾಯ್ತಾ ಇದ್ವು. ಹೋದ ವರ್ಷದ ಬಜೆಟ್ ಏನಿತ್ತು, ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ರಾಜ್ಯಕ್ಕೆ ಏನ್ ಮಾತು ಕೊಟ್ಟಿದ್ರು, ಅದಾರು ಕೂಡ ಮಾತನ್ನ ನಡೆಸ್ಕೊಡ್ತಾರೆ, ನುಡಿದಂತೆ ನಡೀತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಕೂಡ ನಮ್ಗಿತ್ತು. ನಾನು ಇಂಡಿವಿಜುವಲ್ ಆಗಿ ತೆಗೆದುಕೊಳ್ಳೋಕೆ ಹೋಗುದಿಲ್ಲ. ಬಹುಶಃ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಏನೆಲ್ಲ ಮಾತು ಕೊಟ್ಟಿದ್ರು ಅದು ರಾಜಕಾರಣದ ಮಾತು ಬೇರೆ. ನಾನು ನಮ್ಗೆ ಏನು ಸಿಗ್ಬೇಕಾದಂತ ಪಾಲು ನಮ್ಮ ರಾಜ್ಯದಿಂದ ಅವ್ರಿಗೇನ್ ನಾವು ಕೊಡ್ತಾ ಇದ್ದೀವಿ, ಅವ್ರು ನಮ್ಗೇನ್ ಕೊಡ್ಬೇಕಾಗಿತ್ತು.